ಹ್ಮ್
ಅದು ಮತ್ತೆ ನ್ಯಾಚುರಲ್ ಹೋಗಿ ನಾವು ತೋಟದವರು ತುಂಬಾ ಕೆಲಸ ಚೆನ್ನಾಗಿ ಮಾಡಿದೀನಿ, ಹೆಲ್ತಿಯಾಗಿ ಕೆಲಸ ಮಾಡಿದೀನಿ.
ಹ್ಮ್. ಓಕೆಪ್ಪ.
ಅದಕ್ಕೋಸ್ಕರ ಖುಷಿ ಆಯ್ತು.
ಹ್ಮ್
ಇದು ಮ್, ತುಂಬಾ ಮತ್ತೆ ಹದಿನೈದು ದಿನಕ್ಕೆ ನಲವತ್ತು ದಿನಕ್ಕೆ ಕ್ಲೋಸ್ ಮಾಡಿಬಿಡ ಅಂತ ಆ ಔಷಧಿ ಅಲ್ಲ ಇದು.
ಹ್ಮ್ ಥೆರಪಿ ಎಲ್ಲ. ಓಕೆಪ್ಪ.
ಲೈಫ್ ಅಲ್ಲಿ ಬೇಕಾಗುತ್ತೆ. ಮನೇಲೂ ಈಗ ನಮ್ಮ ಮನೆಯವ್ರಿಗೂ ಕ್ಯಾಲ್ಸಿಯಂ ಭುಜ ನೋವು ಅಂತ ಡೈಲಿ ತಗೊಂತಾರೆ, ತಾಕಿ ತಗೊಂತಾರೆ.
ಹ್ಮ್ ಓಕೆ, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತಗೊಳ್ತಾರೆ. ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಹೆಲ್ಪ್ ಆಗ್ಬೇಕು. ಮಕ್ಕಳು ಚಿಕ್ಕವು, ಈ ಮಕ್ಳಿಗೂ ನೀರಲ್ಲಿ ವಿಷ ಇದೆ ಅಂತ ಕಂಡು ಬರ್ತಾ ಇದೆ.
ಹ್ಮ್
ಬರ್ತಿರೋದ್ರಿಂದ ಇದ್ರಲ್ಲಿ ಜೇಡ ವಾಟರ್ ಅದು ಹೋಗುತ್ತೆ ಅಂತ ಕಂಡು ಬಂದಿರೋದ್ರಿಂದ ದುಡ್ಡು ಎಷ್ಟರ ಆಗಿರ್ಲಿ ನಮಗೆ ಅದು ಲಾಭ ಆಗ್ಬೇಕು ಅಂತ ನಾನು ಸ್ವೀಕರಿಸ್ ಹಾಕೊಂಡಿದ್ದೀನಿ.
ಹ್ಮ್ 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 ಓಕೆ, ಇವಾಗ ಮಾಷಿನ
ಮುಂದಿನ ಜನಗಳು ಕೂಡ ಯಾರೇ ಇದ್ರು ಹಣಕ್ಕೆ ಯೋಚನೆ ಮಾಡಬೇಡಿ.
ಹ್ಮ್
ಈಗ ಹೋದ್ರೆ ಮೂರ್ ಲಕ್ಷ ನಾಲ್ಕು ಲಕ್ಷ ಬೇರೆ ಬೇರೆ ಪೇಷಂಟಿಗೆ ಹೋದ್ರು ನಾವೇ ಮನೆ ಹಾಕೊಂಡು ಕಟ್ಟಿ ಬಂದ್ವಿ ಬೇಡ.
ಹ್ಮ್
ಆ ತರ ಹಾಸ್ಪಿಟ್ಲಿಗೆ ಹೋದಾಗ ಅಷ್ಟು ದುಡ್ಡು ಖರ್ಚು ಅದಕ್ಕೆ ನಮ್ಗೆ ಇದರಿಂದ ಲಾಭ ಬರುತ್ತೆ ಅಂದ್ರೆ ನಾವು ದುಡಿಮೆ ಮಾಡ್ಬೋದು ಚೆನ್ನಾಗಿರೋ.
ಅಂದ್ರೆ ಹಾಸ್ಪಿಟ್ಲಿಗೆ ಹೋಗುವಾಗ ಮೂರ್ ಲಕ್ಷ. ಓಕೆಪ್ಪ. ಹ್ಮ್ ಅಪ್ಪ, ಇವಾಗ ನಿಮ್ಗೆ ಈ ನೀರಿಂದ ನಿಮ್ಗೆ ಲಾಭ ಆಯ್ತಾ?
ಆಯ್ತಾಯ್ತು.
ಈ ಎಕ್ಸಾಂಪಲ್ ತುಂಬಾ ಜನ ಅಪ್ಪಮ್ಮ ಕೇಳ್ತಾರೆ, ಈ ನೀರಿಂದ ಕಾಯಿಲೆಗಳು ಗುಣ ಆಗ್ಬಿಡುತ್ತಾ ಅಂತ. ಇಲ್ಲಪ್ಪಮ್ಮ, ಈ ಇವಾಗ ತುಂಬಾ ಜನ ಅಪ್ಪಮ್ಮ ನೋಡ್ತಾ ಇದ್ರಲ್ವಾ, ಈ ನೀರಲ್ಲಿ ಕಾಯಿಲೆಗಳು ಗುಣ ಆಗತ್ತಂತ ಕೇಳುವಂತ ಅಪ್ಪ ಅಮ್ಮನ್ಗೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ-
ಈಗ ನಿಮ್ ದೇಹದಲ್ಲಿ ಈ ನೀರ್ ಕುಡಿಯುವಾಗ ಏನ್ ಬದಲಾವಣೆ ಆಯ್ತು?
ಈ ನೀರ್ ಕುಡಿಯುವಾಗ ಶಕ್ತಿ ಬದಲಾವಣೆ ಆಯ್ತು.
ಹ್ಮ್
ಇನ್ನು ಹಿಂದಿನ ಶಕ್ತಿಗೂ ಈಗಿನ ಶಕ್ತಿಗೂ ಬದಲಾವಣೆ ಆಯ್ತು.
ಹ್ಮ್ ಹ್ಮ್ ಅಂದ್ರೆ ಸರಾಕರಿ ಬರಕ್ಕಿಂತ ಮುಂಚೆ ಶಕ್ತಿ ಇರ್ತಿರ್ಲಿಲ್ಲ ಜಾಸ್ತಿ.
ಮುಂಚಿನ ಶಕ್ತಿಗೂ ಅಷ್ಟು ಶಕ್ತಿ ಇರ್ಲಿಲ್ಲ. ಅದೇ ಹೇಳಿದ್ನಲ್ಲ, ಈ ನಾಟಿ ಔಷಧಿ ಮಾಡ್ಕೋಬೇಕಿತ್ತು ಅಲ್ಲ, ಒಂದ್ ಕ್ಯಾಲ್ಸಿಯಂ ಮಾತ್ರೆ ತಗೋಬೇಕಿತ್ತು.
ಹ. ಹ್ಮ್ ಓಕೆ.
ಮತ್ತೆ ಹೆಚ್ಚಿಗೆ ಕೆಲಸ ಮಾಡಿ ಸುಸ್ತು ಬರ್ತಿತ್ತು, ನಡ್ಕ ಹೋಗಕ್ಕೂ ಅಷ್ಟು ಆಗ್ತಿರ್ಲಿಲ್ಲ, ಸೋಲು ಸುಸ್ತು ಬರ್ತಿತ್ತು.
ಹ್ಮ್ ಹ್ಮ್ ಆಗ್ತಿರ್ಲಿಲ್ಲ. ಅಂದ್ರೆ ಈ ನೀರ್ ಕುಡಿಯುವಾಗ ಹಾ ಶಕ್ತಿ ಜಾಸ್ತಿ ಆಯ್ತು.
ನೀರ್ ಕುಡಿಯುವಾಗ ಕುಡಿಯುವಾಗ ಶಕ್ತಿ ಸಿಕ್ಕಿದೆ, ಸಾ ಜಾಸ್ತಿ ಆಗಿದೆ.
ಹಾ
ಎಷ್ಟೇ ನಡೆದ್ರು ಸುಸ್ತು ಸೋಲು ಕಂಡು ಬಂದಿಲ್ಲ, ಏನ್ ಬರ್ಲಿಲ್ಲ.
ಕಂಡು ಬರ್ಲಿಲ್ಲ. ಅಂದ್ರೆ ನೀರ್ ಕುಡಿಯಕ್ಕಿಂತ ಮುಂಚೆ ಸೋಲು ಸುಸ್ತು ಜಾಸ್ತಿ ಆಗ್ತಿತ್ತು.
ಮುಂಚೆ ಸುಸ್ತು ಸೋಲು ಜಾಸ್ತಿ ವರ್ಕ್ ಮಾಡಿದೆ, ತುಂಬಾ ದೂರದಿಂದ ತೋಟ ಹತ್ತಿ ಬರಕ್ಕಾಗ್ಲಿ ಸುಸ್ತು ಸೋಲು ಕಾಣ್ತಿತ್ತು.
ಹ್ಮ್ ಓಕೆ, ಇವಾಗಿಲ್ಲ.
ಅದೆಲ್ಲ ಇಲ್ಲ ಇಲ್ಲ. ಹಂಗ್ ಹಂಗಾಗಿ ನೀರನ್ನ ನಾವು ಮನೆ ತಗೊಂಡ್ಬೇಕು ಅಂತ ಹೇಳಿ ತಗೊಂಡಿವಿ.
ಓಕೆಪ್ಪ. ಹ್ಮ್ ಹ್ಮ್
ತುಂಬಾ ಹಣಕ್ಕೆ ಯೋಚನೆ ಮಾಡೋದ್ ಬೇಡ, ನಮ್ಮ ಲೈಫಿಗೆ ಪರ್ಮನೆಂಟ್.
ಹಾ ಇಲ್ಲ, ಆಕ್ಚುಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಪ್ಪ ಅಂದಾಜು?
ಅಂದಾಜೀಗ ಮ್ಯಾಟ್ ಇಂದ ಎರಡೂವರೆ ಲಕ್ಷ,
ಮ್ಯಾಟು, ನಂತರ ಸ್ಟೀಮರು, ಅಂದ್ರೆ ಈಗ ವಾಟರ್ ಮಿಷಿನ್ ಎಲ್ಲ ಸೇರಿ ಎರಡು ಲಕ್ಷ ಐವತ್ ಸಾವಿರ ಆಯ್ತು.
ಸ್ಟೀಮರು ಮ್ಯಾಟ್ ಇಂದ ಗಿಡ ವಾಟರಿಂದ ವಾಟರ್ ಸೇರಿ ಎರಡೂವರೆ ಲಕ್ಷ ಐವತ್ತು ಸಾವಿರ ತಗೊಂಡ.
ಅಪ್ಪ, ಇದನ್ನ ನಿಮ್ಗೆ ಕಾಸು ಜಾಸ್ತಿ ಅಂತ ಅನಿಸ್ತಿಲ್ವಾ?
ಅಂದ್ರೆ ಹಣಕಾಸು ಸಂಸ್ಥೆ ಎಲ್ಲ ಸ್ವಲ್ಪ ಕಾಣಿಸ್ಬಹುದು, ಇಲ್ಲ ಅಂತಲ್ಲ, ಒಂದ್ ಧೈರ್ಯ ಮಾಡಿ ತಗೊಂಡಿವಿ.
ಹ. ಹ್ಮ್ ಹ್ಮ್
ಇದರಿಂದ ನಮ್ ಲಾಭ ಬಂದ್ರೆ ನಮ್ಗೆ ಅದೇ ಅದೇ ಬಂದ್ ಬರ್ ಬರುತ್ತೆ ಅಂತ ನಂಬಿಕೆ.
ಮ- ಬರುತ್ತೆ ಅಂತ ನಂಬಿಕೆ.
ಹಾ ಹಾ ಹಾ
ಅಂದ್ರೆ ಈಗ ಮುಂದೆ ಹೋಗಿ ಆಸ್ಪತ್ರೆಗೆ ಇಂಜೆಕ್ಷನ್ ಮೆಡಿಸಿನ್ಸ್ ತಗೊಳ್ಳುವಂತ ವಿಷಯ ಏನಾಗುತ್ತೆ?
ಹಾ ಬೇಡ ಅಂತ.
ಆ, ಇವಾಗ ಮೆಡಿಸಿನ್ ಏನೋ ಕೂಡ ತಗೊಳ್ತಾ ಇದೀರಪ್ಪ?
ಆ ಶುಗರ್ ಮಾತ್ರ ತಗೊಂತಿದ್ದೀನಿ.
ಹ್ಮ್
ಅದನ್ನ ಈಗ ಇನ್ನು ಮುಂದಕ್ಕೆ ಅದು ಹದಿನೈದು ದಿನ ಮಾತ್ರ ಹೋಗಿದ್ದಲ್ವಾ, ಅದಕ್ಕೋಸ್ಕರ ಇನ್ನು ಮೇಲೆ ಅದು ಅದು ಶುಗರ್ ಇದು ಶುಗರ್ ಟೆಸ್ಟ್ ಮಾಡಿದಾಗ ನೂರ ಮೂವತ್ತೇಳಕ್ಕೆ ಬಂದಿದೆ.
ಓಕೆ ಓಕೆ. ಹ್ಮ್ ಹಾ ಓಕೆ ಓಕೆ ಹಾ
ಇನ್ನೂರು ನೂರ ಎಂಬತ್ತು ಇನ್ನೂರು ಮೇಲೆ ಇರ್ತಿತ್ತು. ಆರು ತಿಂಗಳ ಮುನ್ನೂರ್ ಮೇಲೆ ಇರ್ತಿತ್ತು.
ಇನ್ನೂರ ಎಂಬತ್ತು ಮುನ್ನೂರ್ ಮೇಲೆ ಇರ್ತಿತ್ತು. ಓಕೆ.
ಇಲ್ಲಿ ಬಂದು ಸೆಂಟ್ರಲ್ ಒಂದಿನ ಮಾಡಿಸ್ದೆ ನಾನು, ನೂರ ಮೂವತ್ತೇಳು ಬಂದಿದೆ, ನಾರ್ಮಲಿ ಬಂದಿದೆ.
ಅವಾಗ ಫುಲ್ ಆಗಿ ಶುಗರ್ ನಾರ್ಮಲಿ ಬಂದಿದೆ. ಓಕೆ ಓಕೆ, ಅಂದ್ರೆ ಅದು ನಾರ್ಮಲ್ ಮಾಡಿದ್ದೀನಿ ಜೇಡ ವಾಟ್ರು ಅಷ್ಟು ಸಪೋರ್ಟ್ ಸಿಕ್ಕಿದೆ.
ಮ- ಹಾ ಜೇಡ ವಾಟ್ರು ಹಾ ಸಪೋರ್ಟ್ ಸಿಕ್ಕಿದೆ.
ಈಗ ನೀವು ಟ್ಯಾಬ್ಲೆಟ್ಸ್ ತಗೊಳ್ಳುವಾಗ ನಿಮ್ಗೆ ಏನೋ ನಾರ್ಮಲ್ ಬಂದಿತ್ತಾ?
ಇಲ್ಲ, ನೂರ ಎಂಬತ್ತು ಇನ್ನೂರು ಇನ್ನೂರು ಮೇಲೆ ಹತ್ತತ್ರ ಇರೋದು.
ಇನ್ನೂರು ಮೇಲ್ಗಡೆನೆ ಇರ್ತಾ ಇತ್ತು. ಬಟ್ ಈ ಜೇಡ್ ವಾಟರ್ ಕುಡಿದ್ಮೇಲೆ
ಕುಡಿದ್ಮೇಲೆ ನೂರ ಮೂವತ್ತೇಳಕ್ಕೆ ಬಂದಿದೆ.
ನೂರ ಹಾ, ಸುಸ್ತೇನೂ ಇಲ್ಲ.
ಸುಸ್ತು ಎಲ್ಲ ಇಲ್ಲ, ಸುಸ್ತಿಲ್ಲ,
ಮುಂದೆ ಶುಗರ್ ಇರುವಾಗ ಟ್ಯಾಬ್ಲೆಟ್ಸ್ ತಗೊಳ್ಳುವಾಗ ಸುಸ್ತಾಗ್ತಾನೆ ಇತ್ತು.
ಆಗ್ತಾನೆ ಇತ್ತು,
ಬಟ್ ಈ ಜೇಡ್ ವಾಟರ್ ಕುಡಿಯುವಾಗ ಸುಸ್ತೇನು ಕೂಡ ಆಗ್ತಾ ಇಲ್ಲ, ಚೆನ್ನಾಗಿ ಆರೋಗ್ಯವಾಗಿದ್ದೀರಾ.
ಸುಸ್ತಿಲ್ಲ. ಹಾ ಹಾ
ಈಗ ತುಂಬಾ ಜನ ಅಪ್ಪ ಕೇಳ್ತಾರೆ, ಏನಂತ ಕೇಳುವಾಗ, ಸರಿ ಇವಾಗ ಈ ನೀರ್ಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಾಗ ಕಾಸು ಜಾಸ್ತಿ ಅಂತ ಹೇಳಿ ಹೇಳ್ತಾರೆ. ಸರಿ, ಈ ನೀರಲ್ಲಿ ಕಾಯಿಲೆಗಳು ಗುಣ ಆಗುತ್ತಾ ಅಂತ ಕೇಳ್ತಾರೆ. ಅಂತ ಕೇಳುವಂತ ಅಪ್ಪ ಅಮ್ಮಂಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗುಣ ಆಗುತ್ತೆ ಅಂತ ನನ್ ಭರವಸೆ ಇದೆ, ನನ್ ಭರವಸೆ ಇದೆ.
ಹ್ಮ್ ಭರವಸೆ ಇದೆ.
ಕಾಸ್ಟ್ ಖರ್ಚು ಮಾಡಿ ನೀವು ಹಾಸ್ಪಿಟಲ್ ಹೋಗೋದನ್ನ ಉಳ್ಕಂದ್ರೆ ಅಲ್ಲೇ ಬೆನಿಫಿಟ್ ಸಿಗುತ್ತೆ.
ಹ್ಮ್ ಅಂದ್ರೆ ರೆಗ್ಯುಲರ್ ಆಗಿ ನಾವು ಮೆಡಿಸಿನ್ಸ್ ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ವಾ, ಆ ಇನ್ವೆಸ್ಟ್ಮೆಂಟ್ ಮಾಡುವಂತ ಹಣ ಏನಾಗುತ್ತೆ ನಮ್ಗೆ?
ಆ, ಆ, ಇನ್- ಆ, ಇಲ್ಲೇ ಹಾಕಂದ್ರೆ ಅದಕ್ಕೆ ಮನೆ ಫ್ಯಾಮಿಲಿಗೆಲ್ಲ ಎಲ್ಲರಿಗೂ ಅನುಕೂಲ ಆಯ್ತು.
ಹಾ ಹ್ಮ್
ಈಗ ಒಬ್ರೇ ಬಂದಲ್ಲಿ ಕುಡ್ಕೊಂಡು ಒಂದ್ ಲೀಟರ್ ಕುಡ್ಕೊಂಡ್ ಬರೋದ್ರಲ್ಲಿ ಏನದು ಅಷ್ಟು ಸೂಕ್ತ ಕಾಣಿಸ್ಲಿಲ್ಲ.
ಹ್ಮ್ ಓಕೆಪ್ಪ.
ಈಗ ಮನೆಯವರೆಲ್ಲರೂ ಕುಡ್ದಾಗ ಎಲ್ಲರೂ ಆರೋಗ್ಯ ಇರ್ಬೋದು ಅಂತ ಹೇಳಿ ದೊಡ್ಡ ಮನಸ್ಸು ಮಾಡಿ ಹಣ ಎಷ್ಟರ ಆಗಿರ್ಲಿ ಅಂತ ಹಾಕ್ಸ್ಕೊಂಡಿನಿ.
ಓಕೆ ಓಕೆ ಹಾ ಹಾ
ಮುಂದಿನ ಅಲ್ಲಿ ಬರೋಂಥವ್ರು ಯಾರೇ ಕೇಳಿದ್ರು ಕೂಡ ಹಾಕ್ಸ್ಕೊಂಡು ಅವ್ರ ಆರೋಗ್ಯನು ಸುಸ್ಥಿತ ಇಟ್ಕೊಳ್ಳಿ ಅಂತ ನನ್ನ ಕಡೆಯಿಂದ ರೆಸ್ಪಾನ್ಸ್ ಆಗಿದೆ, ಅನುಭವ ಆಗಿದೆ, ಆಗುತ್ತೆ ಅಂತ ನೂರಕ್ ನೂರು ಆಗುತ್ತೆ.
ಹ್ಮ್ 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 ಓಕೆ ಓಕೆ ಈ ತು ಹಾ ಹ್ಮ್ ಓಕೆಪ್ಪ, ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇದೆ.
ನೂರಕ್ ನೂರು ನಮ್ಗೆ
ಈ ಸರಾಕರಿ ಬಂದ್ಮೇಲೆ ಎಷ್ಟು ಪರ್ಸೆಂಟ್ ನಿಮ್ಗೆ ಇಂಪ್ರೂವ್ಮೆಂಟ್ಸ್ ಆಗೋ ತರ ಕಾಣಿಸ್ತಪ್ಪ? ಈಗ ನೂರಲ್ಲಿ ನಲ್ವತ್ ಭಾಗ ಆಯ್ತಾ, ಐವತ್ ಭಾಗ ಆಯ್ತಾ, ಅರವತ್ ಭಾಗ ಆಯ್ತಾ, ಯಾವ ತರ ಬದಲಾವಣೆ ಆಯ್ತು, ಎಷ್ಟು ಪರ್ಸೆಂಟ್ ಬದಲಾವಣೆ ಆಯ್ತು?
ಎಪ್ಪತ್ತು ಭಾಗ ಬದಲಾವಣೆ ಆಗಿದೆ.
ಎಪ್ಪತ್ತು ಭಾಗ ಬದಲಾವಣೆ ಆಗಿದೆ.
ಹ್ಮ್ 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 ಹ್ಮ್
ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿನ ಥೆರಪಿಲೇನೆ ಈ ನೀರ್ ಕುಡಿದು ಥೆರಪಿ ಮಾಡುವಾಗ ಅಷ್ಟು ಅನುಕೂಲಗಳು ಕಂಡಿದೆ. ಈಗ ತುಂಬಾ ಜನ ಅಪ್ಪ ಅಮ್ಮ ಬಂದ್ಬಿಟ್ಟು ಈ ಜೇಡ್ ವಾಟರ್ ಕುಡಿತಾ ಇದಾರೆ, ಹಾಗೇನೆ ಈ ವಿಡಿಯೋನು ಕೂಡ ನೋಡ್ತಾ ಇದಾರೆ, ಸರಾಕೆರೆ ಥೆರಪಿ ಮಾಡ್ತಾ ಇದಾರೆ.
ಅನುಕೂಲ ಕಂಡಿದೆ.
ಅಂತ ಅಪ್ಪ ಅಮ್ಮನ್ಗೆ ಇವಾಗ ಸಮಸ್ಯೆಗಳು ತುಂಬಾ ಇರುತ್ತೆ. ಕೆಲವರಿಗೆ ಸೊಂಟ ನೋವು ಇರುತ್ತೆ, ಮಂಡಿ ನೋವು ಇರುತ್ತೆ, ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ, ಅಸ್ತಮ ಇರುತ್ತೆ, ಕಣ್ಣಿನ ಸಮಸ್ಯೆ ಇರುತ್ತೆ. ಈ ತರ ಸಮಸ್ಯೆಗಳನ್ನ ಇಟ್ಕೊಂಡ್ಬಿಟ್ಟು ಬರ್ತಾರೆ. ಅಂತ ಅಪ್ಪ ಅಮ್ಮಂಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಈ ಥೆರಪಿ ಬಂದು ಜೇಡ ವಾಟರನ್ನು ನೀವು ಪರ್ಚೇಸ್ ಮಾಡಿ ಮನೆಗೆ ಇಟ್ಕೊಳ್ಳಿ, ನಿಮ್ಮ ಕುಟುಂಬವನ್ನು ನೀವು ಸುರಕ್ಷಿತ ಚೆನ್ನಾಗಿ ಇಟ್ಕೊಳ್ಳಿ ಅಂತ ನಾನು ಬಯಸ್ತೀನಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ, thank you.
ನಮಸ್ತೆ.
ನಮಸ್ತೆ ನಮಸ್ತೆ.